ಎಲ್ರಿಗೂ ಬಿಗ್ ಬಾಸ್ ಮತ್ತೊಂದು ವಿಡಿಯೋಗೆ ಸ್ವಾಗತ ಅಂತ ಹೇಳ್ಕೊತಾ, ಎಲ್ಲರಿಗೂ ಗೊತ್ತಿರೋ ತಂಗ ಈ ಬಿಗ್ ಬಾಸ್ ಯಾವ ಥರ ನಡೆಯತೈತಿ ಅಂತ ಯಾರಿಗೂ ಗೊತ್ತಾಗತ್ತು. ಆ ಥರ ಅನ್ಎಕ್ಸ್ಪೆಕ್ಟೆಡ್ ಟ್ವಿಸ್ಟ್ಗಳು ಬರತ್ತಾವು. ಮೊದ್ಲ ಅವರ ಹೇಳ್ಬಿಟ್ಟಾರು, ಅನ್ಎಕ್ಸ್ಪೆಕ್ಟೆಡ್ ಏನು ಅನ್ಕೊಂಡಿರ್ತಿಲ್ಲ ನೀವು, ಅದೆಲ್ಲ ವಿಷಯಗಳನ್ನ ಈ ಸಲ ಎಕ್ಸ್ಪೆಕ್ಟ್ ಮಾಡ್ರಿ ಅಂತ ಹೇಳ್ಬಿಟ್ಟಾರು ಬಿಗ್ ಬಾಸ್ ಟೀಮ್ದಾರ. ಅಂದ್ರ ಯಾವ ಥರ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು, ಯಾವ ವಿಷಯಗಳು ಬರ್ತಾವ ಎಕ್ಸ್ಪೆಕ್ಟ್ ಮಾಡ್ಬೋದು ಅನ್ನೋದನ್ನ, ಯಾವ ಥರ ಟಾಸ್ಕ್ಗಳು ಬರ್ತಾವು, ಯಾವ ಥರ ಬಿಗ್ ಬಾಸ್ ನಡೀತೈತಿ ಅನ್ನೋದನ್ನ ನಾವು ಮುಂದಿನ ವಿಡಿಯೋದಾಗ ನೋಡ್ಕೊತ ಹೋಗ್ಬೋದು. ಅನ್ನಂತ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊರ ಅಂತ ಹೇಳ್ಕೊತಾ ಬರೀ ವಿಡಿಯೋ ನೋಡೋಣ. ಈಗ ಅವ್ರ ರಕ್ಷಿತಾ ಅವ್ರು ಏನಿದ್ರು, ಅವ್ರು ಬಂದ ಒಂದನೇ ದಿನಕ್ಕನ ಎಲಿಮಿನೇಟ್ ಆಗಿ ಹೋದ್ರು. ಅಂದ್ರೆ ಅವ್ರು ಯಾವುದೋ ಒಂದು ಟಾಸ್ಕನ್ನ ಆಡಿಲ್ಲ. ಯಾವ ಟಾಸ್ಕ್ನು ಆಡಿಲ್ಲ ಅಂದ್ರೂ ಅವ್ರನ್ನ ಎಲಿಮಿನೇಟ್ ಹೆಂಗ್ ಮಾಡ್ರು, ಯಾವ ಆಧಾರದ ಮೇಲೆ ಮಾಡ್ರು ಅನ್ನೋದನ್ನ ಯಾರಿಗೂ ಗೊತ್ತಾಗಲಿಲ್ಲ. ರಕ್ಷಿತಾ ಅವರ ಒಂದು ತಾಳ್ಮೆನ ಎಲ್ಲರಿಗೂ ಮೆಚ್ಚಲೇಬೇಕು. ಏನಂದ್ರ ಅವ್ರ ಬಗ್ಗೆ ಎಲ್ಲಾರು ಹೇಳ್ರು, ನಿಂಗೆ ಮಾತಾಡಕ್ ಬರ್ಲನ ಏನ್ ಫೇಮಸ್ ಆದ್ರೆ ಏನಾಯ್ತು, ಮಾತಾಡಕ್ ಬರ್ಲ ಫೇಮಸ್ ಆದ್ರೆ ಹೆಂಗ್ ಫೇಮಸ್ ಆಗ್ತಾರೋ ಅಂತೇಳಿ ಎಲ್ಲಾರು ಒಂದೊಂದ್ ಥರ ಮಾತಾಡ್ರು. ಆದ್ರ ಆ ಹುಡುಗಿ ಅಂದ್ರ ಅವ್ರ ರಕ್ಷಿತಾ ಅವರ ಏನೋ ಒಂದ್ ಮಾತನ್ನ ಎಲ್ಲಾರ್ಗು ಅನ್ನೋದ, ಅವ್ರ ಏನೇನ್ ಅಂತಾರಲ್ಲ ಅದನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡ್ಕೊಂಡ್ರ, ಅಂದ್ರೆ ಎಕ್ಸೆಪ್ಟ್ ಮಾಡ್ಕೊಂಡ ಎಲ್ಲಾರು ಅವರೆಲ್ಲ ಹೋಗ್ಬಿಟ್ರು. ಅಂದ್ರ ಹೋಗಿ ಅಂದ್ರ ಎಲಿಮಿನೇಟ್ ಆಗಿ ಹೋಗಿದಾರು. ಈಗ ಅವ್ರು ಬರ್ತಾರನ್ನೋ ಮತ್ತೊಂದು ಸುದ್ದಿ ಬರತೈತಿ. ಅದ್ರ ಮುಂದಿನ ವಿಡಿಯೋ ನೋಡುನು, ನನಗ ತನಕ ಎಲ್ಲಾರು ಕಾದ್ ನೋಡುನು. ಈಗ ಜಂಟಿ ಮತ್ತ ಒಂಟಿ ಇದ್ರ ಬಗ್ಗೆ ಹೇಳೋನು. ಅಂದ್ರ ಈಗ ಏನ್ ಬಿಗ್ ಬಾಸ್ ಸ್ಟಾರ್ಟ್ ಆಗೈತ್ಲ, ಸ್ಟಾರ್ಟ್ ಆದಾಗಿಂದ್ರ ಯಾರು ಒಬ್ಬರ ಧ್ವನಿ ಐತಿ ಮಾತಾಡಿರ್ಕಿಲ್ಲ. ಅಂದ್ರ ಅವ್ರ ಬಗ್ಗೆ ಯಾರು ಏನ್ ಮಾತಾಡ್ರು ಸುಮ್ ಸುಮ್ಮ ಇದ್ರು. ಈಗ ಒಂದ್ ಬಿಸಿ ಹಂತಕ್ಕೆ ಬಂದೈತಿ ಅಂತ ಹೇಳ್ಕೊತಾ, ಈ ಕಾವ್ಯ ಮತ್ತ ಗಿಲ್ಲಿ ಏನದಾರಲ್ಲ, ಇವರ ಜಂಟಿದಾರು. ಜಂಟಿ ಅಂದ್ರ ಅವ್ರ ಜಂಟಿ ಒಂಟಿಗಳು ಯಾರು ಏನ್ ಹೇಳ್ತಿರ್ತಾರಲ್ಲ ಅದನ್ನ ಜಂಟಿಗಳು ಮಾಡಿ ಯಾರಿಗೆ ಹೇಳ್ತಿರ್ತಾರಲ್ಲ ಅವ್ರ ಕೆಲಸ ಮಾಡಿ ಕೊಡ್ಬೇಕಾಗಿರ್ತೈತಿ. ಅದ ಈ ಸಲ ಕಾನ್ಸೆಪ್ಟ್ ಐತಿ ಅಂತ ಅನಸ್ತೈತಿ, ಅನಸ್ತೈತಲ್ಲ ಕಾನ್ಸೆಪ್ಟ್ ಅದ ಐತಿ. ಈಗ ಅವ್ರ ಅಶ್ವಿನಿ ಮೇಡಮ್ ಅವರ ಒಂಟಿದಾರು. ಅವ್ರ ಹೇಳ್ತಿರ್ತಾರೋ ಪರ್ಸನಲ್ ಆಗಿ ನೀವು ನಾವ್ ಏನ್ ಗಿಲ್ಲಿ ಮತ್ತ ಕಾವ್ಯ ಹೇಳ್ತಿರ್ತಾರೋ, ನೀವು ಪರ್ಸನಲ್ ಆಗಿ ನಾವ್ ಏನ್ ಹೇಳ್ರು, ನಾವ್ ಯಾವ ಕೆಲಸ ಹೇಳ್ರು ನಾವ್ ಒಂಟಿ ಅವ್ರ ಹೇಳ್ಬೇಕಾಗಿರ್ತೈತಿ ನಿಮ್ಗ. ಅಂದ್ರೆ ನಾವ್ ಯಾವ ಕೆಲಸ ಹೇಳ್ರು ನೀವು ಅದನ್ನ ಪರ್ಸನಲ್ ಆಗಿ ತೊಗೊಳತ್ತೀರಿ, ಪರ್ಸನಲ್ ಆಗಿ ತಗೊಂಡ ನಮಗ್ ಹೆಂಗ್ ಬೇಕ್ ಹಂಗ್ ಮಾತಾಡತ್ತೀರಿ, ಕೆಲಸ ಪರ್ಸನಲ್ ಆಗಿ ತಗೊಂಡ್ ಅದನ್ನ ಕರೆಕ್ಟ್ ಮಾಡತ್ತಿಲ್ಲ ಅಂತ ಅವ್ರು ಹೇಳ್ತಾರೋ. ಆದ್ರ ಅವ್ರು ಪರ್ಸನಲ್ ಆಗಿ ತಗೊಂಡು ಅಂತ ಅವ್ರ ನಾವ್ ಹೆಂಗ್ ನಾವ್ ಪರ್ಸನಲ್ ಆಗಿ ತಗೊಂಡು ಅಂತ ನೀವು ಅನ್ಕೋತೀರಿ, ಅದನ್ನ ನಮಗ ಎಕ್ಸ್ಪ್ಲೇನ್ ಮಾಡಿರ್ತೇಳಿ ಇವ್ರ ಕಾವ್ಯ ಮತ್ತ ಗಿಲ್ಲಿ ಹೇಳ್ತಾರೋ. ಆ ಪರ್ಸನಲ್ ಆಗಿ ಅದನ್ನ ತಗೊಂಡೇ ಇಲ್ಲ, ನಾವು ಎಲ್ಲಾರು ಹೆಂಗ್ ಹೇಳ್ಬೇಕಲ್ಲ ಹಂಗ ಹೇಳಾತು ಅಂತ ಹೇಳ್ತಾರೋ. ಆದ್ರೆ ಎಲ್ಲಾರ ಜೊತೆ ನಾವ್ ಹೆಂಗ್ ಬೆರಿಬೇಕಲ್ಲ ಹಂಗ ಬೆರಿಯಾಯ್ತು ಅಂತ ಹೇಳ್ತಾರೋ. ಈಗ ಗಿಲ್ಲಿ ಅವರ ಮತ್ತ ಇವರ ಅಶ್ವಿನಿ ಮೇಡಮ್ ಅವ್ರ ನಡುವೆ ಒಂದ್ ಸ್ವಲ್ಪ ವಾದವಾದ ಆಕೈತಿ. ಇಲ್ಲಿಂದ್ರ ಬಿಗ್ ಬಾಸ್ ನ ಬಿಸಿ ಸ್ಟಾರ್ಟ್ ಆಕೈತಿ. ಅಂದ್ರ ಇಲ್ಲಿಂದ್ರ ಅಸಲಿ ಬಿಗ್ ಬಾಸ್ ಶುರು ಆಕೈತಿ ಅಂತ ಎಲ್ಲಾರು ಹೇಳತ್ತಾರ. ಅದ್ ಹೆಂಗಂದ್ರ ಇವ್ರ ಅಶ್ವಿನಿ ಮೇಡಮ್ ಅವರ ಗಿಲ್ಲಿ ಅವರಿಗೆ ನೀವು ಎಲ್ಲಾರು ಪರ್ಸನಲ್ ಆಗಿ ತಗೊಂಡ್ ಇದ್ ಮಾಡತ್ತೀರಿ ಹಿಂಗಂತ ಹೇಳ್ತಾರೋ. ಆದ್ರೆ ಈಗ ಗಿಲ್ಲಿ ಅವ್ರು ಅದಕ್ಕೇನ್ ಹೇಳ್ತಾರೋ, ಚೆನ್ನಾಗಿ ನೀವು ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ರಿ ಅಂತ ಹೇಳ್ತಾರೋ. ನೀವು ಚೆನ್ನಾಗಿ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ರಿ ಅಂತೇಳಿ ಇವ್ರ ಅಶ್ವಿನಿ ಮೇಡಮ್ ಅವ್ರು ಹೇಳ್ತಾರೋ.
ನಾನು ಒಂಟಿ ನಾ ಒಂದು ಪರ್ಸನಲ್ ಆಗಿ ತೊಗೊಂಡಿಲ್ಲ, ಪರ್ಸನಲ್ ಆಗಿ ತೊಗೊಂಡಿದ್ದೆ ಅಂದ್ರೆ ಹೆಂಗೆ ಹೇಳ್ತೀವಿ ಅಂತ ಇವ್ರು ಹೆಂಗೆ ಅಂದ್ರೆ ಅಶ್ವಿನಿ ಅವ್ರು ಹೇಳ್ತಾರೋ, ಪರ್ಸನಲ್ ಆಗಿ ತೊಗೊಂಡಿದ್ದೆ ಅಂದ್ರೆ ಹೆಂಗೆ ಮಾತಾಡ್ತಿದ್ದೆ ಅಂತ ಹೇಳ್ತಾರೋ. ಹೋಗಿ ಬಾರಿ ಅಂತ ಮಾತಾಡ್ತೀನಿ ಏಕ ವಚನದಾಗ ಅಂತ ಹೇಳ್ತಾರೋ. ಆ ವಿಷಯಕ್ಕೆ ಒಂದು ಸ್ವಲ್ಪ ಜಗಳ ಆಕತಿ. ಅಂದ್ರೆ ಹೋಗಿ ಬಾರಿ ಅಂತ ರೆಸ್ಪೆಕ್ಟ್ ಕೊಟ್ಟು ಮಾತಾಡೋದು ಕಲ್ಕೋ ಅಂತ ಹೇಳಿ ಯಾರಂತಾರೋ ಅಶ್ವಿನಿ ಮೇಡಮ್ ಅವ್ರು ಅಂತಾರೋ. ಅಶ್ವಿನಿ ಅವ್ರು ಏನಂತಾರಂದ್ರ, ರೆಸ್ಪೆಕ್ಟ್ ಕೊಟ್ಟು ಮಾತಾಡೋ ಕಲ್ಕೋ, ನಾ ಏನು ಹೋಗಿ ಬರ್ರಿ ಅನ್ಸ್ಕೊಳಕ್ಕೆ ಇಲ್ಲಿ ನಾ ನಿಮ್ಮ ಮನೆ ಕೆನ್ನೆ ಅಲ್ಲ, ಇಲ್ಲಿ ಆಟ ಆಡಕ್ ಬಂದು ಚೆನ್ನಾಗಿ ಮಾತಾಡು, ನನ್ನ ಹತ್ರ ಇದನ್ನೆಲ್ಲ ಇಟ್ಕೊಳಕ್ ಹೋಗ್ಬೇಡ ಅಂತ ಹೇಳ್ತಾರೋ. ಆದ್ರೆ ಗಿಲ್ಲಿನೂ ಹೇಳ್ತಾನೋ, ನನ್ನ ಹತ್ರ ಇದನ್ನ ಇಟ್ಕೊಳಕ್ ಹೋಗ್ಬೇಡ್ರಿ ಅಂತ ಹಿಂಗೆಲ್ಲ ಹೇಳ್ತಾನೋ. ಆದ್ರ ಇಲ್ಲಿ ಏನು ಎಕ್ಸ್ಪೆಕ್ಟೆಡ್ ಮಾಡತ್ತಾರಂದ್ರ, ಇವ್ರು ಒಂಟಿಯವ್ರು ಏನಿರ್ತಾರಲ್ಲ ಅವ್ರ ಜಂಟಿ ಅವ್ರ ಜೊತೆ ಅವ್ರ ಕೈಲಿಂದ ಕೆಲಸ ಮಾಡಿಸ್ಬೇಕಾಗಿರ್ತೈತಿ. ಅವ್ರು ಏನ್ ಕೆಲಸ ಮಾಡಿಸ್ಬೇಕಾಗಿರ್ತೈತಿ ಅಂದ್ರ, ಇವ್ರು ಏನ್ ಒಂಟಿ ಅವ್ರು ಏನ್ ಹೇಳ್ರು ಅದನ್ನ ಕೆಲಸ ಮಾಡಿಸ್ಬೇಕು. ಅವ್ರು ಇರ್ಬೇಕು ಅಂದ್ರೆ ಜಂಟಿ ಯಾರು ಇರ್ತಾರಲ್ಲ ಅವ್ರು ಇರ್ಬೇಕು ಇರಬಾರ್ದು ಅನ್ನೋದನ್ನ ಇವ್ರು ಒಂಟಿಯವ್ರ ಡಿಸೈಡ್ ಮಾಡ್ಬೇಕಾಗಿರ್ತೈತಿ. ಅದ ಕೆಲವೊಂದು ವಿಷಯಕ್ಕೆ ಈಗ ಮನೆ ತರಕಾರಿಗಳು ಅಂದ್ರ ದಿನಸಿ ಸಾಮಾನುಗಳೆಲ್ಲ ಏನೋ ಒಂದು ತಪ್ಪು ಮಾಡಿದಕ್ಕೆ, ಎಲ್ಲಾರು ತಪ್ಪು ಮಾಡಿದಕ್ಕ ದಿನಸಿ ಸಾಮಾನುಗಳೆಲ್ಲ ಹೋಗಿದಾವ. ಈಗ ಆಲ್ಮೋಸ್ಟ್ ಏನೋ 3 ಐಟಮ್ಸ್ ಅಟ್ಟ ಇಟ್ಕೊಂಡಾರು. ಅಂದ್ರ ಇವ್ರು ಯಾರು ಯಾವ ತಪ್ಪು ಮಾಡಿದ್ರು ಎಲ್ಲಾರ್ಗು ಕೂಡ್ಸಿ ಶಿಕ್ಷೆ ಇರ್ತೈತಿ. ಈ ಜಂಟಿಗಳು ಯಾರು ಒಬ್ರು ತಪ್ಪು ಮಾಡಿದ್ರು ಮನಿ ಒಳಗಿಂದ ಬಿಗ್ ಬಾಸ್ ಮನಿಯಿಂದ ಹೊರಗೆ ಹೋಗ್ಬೇಕಾದ್ರೆ ಜಂಟಿಯವರು ಒಬ್ರು ಯಾರು ಹೋಗ್ಬೇಕಾದ್ರೂ ಅವ್ರಿಬ್ರು ಕೂಡ್ಸಿ ಹೋಗ್ಬೇಕು. ಅಂದ್ರೆ ಒಂಟಿಯವರ ಆ ನಿರ್ಧಾರನ ಕೈಗೊಳ್ಬೇಕಾಗಿರ್ತೈತಿ. ಆ ತರ ಈ ಬಿಗ್ ಬಾಸ್ನ ಈ ಸಲ ಮಾಡಿದಾರು. ಅಂದ್ರೆ ಈಗ ಒಂಟಿ ಈಗ ನೋಡಿದ್ರ ಏನ್ ಎಕ್ಸ್ಪೆಕ್ಟ್ ಮಾಡ್ಬೇಕಂದ್ರ, ಈಗ ಅನ್ಎಕ್ಸ್ಪೆಕ್ಟೆಡ್ ಏನ್ ಹೇಳಿದಾರಲ್ಲ ಅವರೆಲ್ಲ ಎಕ್ಸ್ಪೆಕ್ಟ್ ಮಾಡಬೇಕಾಗಿತ್ತು ನಾವ. ರಕ್ಷಿತಾ ಅವ್ರನ್ನ ಯಾವ ತರ ಕಳ್ಸಿದ್ರ ಅನ್ನೋದು ಅಂದ್ರೆ ಗೊತ್ತಾಗ್ಲಿಲ್ಲ. ಅಂದ್ರೆ ಒಂದೇ ಟ್ವಿಸ್ಟ್ ಅದನ್ನ ಕೊಟ್ರು. ಯಾವ ತರ ಅಂದ್ರ ಅವ್ರ ರಕ್ಷಿತಾ ಅವ್ರನ್ನ ಒಂದು ಅವ್ರ ಜೊತೆ ಆಟ ನಡೆಸಿಲ್ಲ, ಅವ್ರಿಗೆ ಏನು ಟಾಸ್ಕು ಕೊಟ್ಟಿಲ್ಲ, ಅವ್ರ ಏನು ಮಾತಾಡೇ ಇಲ್ಲ. ಅಂದ್ರ ಡೈರೆಕ್ಟ್ ಆಗಿ ಬಂದ ಈ ಸಲ ಒಬ್ರು ಇವತ್ತಿಗೆ ಮುಗ್ದಿದೆ ಅಂತ ಹೇಳಿದ್ರಿ, ಈ ಸಲ ಒಬ್ರು ಹೊರಗೆ ಹೋಗ್ಬೇಕು ಅಂತ ಹೇಳಿದ್ರು. ಆದ್ರೆ ಎಲ್ಲಾರು ಮಾತಾಡ್ಕೊಂಡ್ರು. ಮತ್ತ ಅದ ತರ ರಕ್ಷಿತಾ ಅವ್ರು ಹೊರಗೆ ಹೋದ್ರು. ಆದ್ರೆ ಈ ತರ ಯಾಕಾಯ್ತು ಅನ್ನೋದನ್ನ ಇನ್ನೂರ್ಗು ಯಾರಿಗೂ ಗೊತ್ತಾಗಿಲ್ಲ. ಆದ್ರೂ ಅವ್ರ ರಕ್ಷಿತಾ ಅವ್ರ ವಾಪಸ್ ಬರ್ಲಿ ಅಂತ ಎಲ್ಲಾರು ಕನ್ನಡದ ಜನತೆ ಎಲ್ಲಾ ಇದ್ ಮಾಡತ್ತಾರ. ಆದ್ರ ನೋಡುನು ವಾಪಸ್ ಬಂದ್ರೆ ಚಲೋ. ಅಂದ್ರ ಟಾಸ್ಕ್ ಆಡಿ ಸೋತ ಏನೋ ಒಟ್ಟು ಹೀನಾಯದಿಂದ ಇದ್ ಮಾಡಿ ಅವ್ರಿಗೇನೋ ಪಾಯಿಂಟ್ ಸಿಗಲ್ಲ, ಅವ್ರ ಹೊರಗೆ ಹೋದ್ರ ಅದೊಂದು ಬಿಗ್ ಬಾಸ್ ಅದೊಂದು ಆಟ ಅಂತದೆ. ಇದೇನು ಗೊತ್ತಿಲ್ಲನೂ ಅವ್ರು ಬಂದಾರು, ಒಳಗ್ ಕರ್ಕೊಂಬಂದಾರ ಕರೆಕ್ಟಾ. ಆದ್ರ ಈಗ ಏನು ಗೊತ್ತಿಲ್ಲನೂ ಅವ್ರನ್ನ ಹೊರಗ್ ಕಳಿಸ್ತಾರಂದ್ರ ಅದನ್ನ ಒಂಥರ ಏನೋ ಸರಿ ಅನ್ಸಂಗಿಲ್ಲ. ಇದೇ ತರ ಬಿಗ್ ಬಾಸ್ನ ವಿಡಿಯೋಗಳು ಎಲ್ಲರಿಗೂ ಅಪ್ಡೇಟ್ ಆಗಿ ಬರ್ತಿರ್ತಾವ ಅಂತ ಹೇಳ್ಕೊತಾ ಮುಂದಿನ ವಿಡಿಯೋದಾಗ ಸಿಗೋಣ ಅಂತ ಹೇಳ್ಕೊತಾ ಬಾಯ್.